ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ರಾಮನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಆರಂಭವಾಗಿರುವಂಥದ್ದು. ಈ ಸಂದರ್ಭದಲ್ಲಿ ನಿರಂತರವಾಗಿ ಶಾಸ್ತ್ರಗಳನ್ನ ಮಾಡಲಾಗ್ತಾ ಇರುವಂಥದ್ದು, ಯಜ್ಞಗಳನ್ನ ಮಾಡಲಾಗ್ತಾ ಇದೆ, ಹೋಮ ಹವನ ಮಾಡಲಾಗ್ತಾ ಇದೆ. ನಾವಿವಾಗ ಅಯೋಧ್ಯೆಯಲ್ಲಿರುವಂತಹ ಅಮೃತ ಮಹೋತ್ಸವ ಅನ್ನುವಂಥ ಒಂದು ಜಾಗದಲ್ಲಿದ್ದೀವಿ. ಈ ಅಮೃತ ಮಹೋತ್ಸವ ಜಾಗದಲ್ಲಿ ರಾಮತಾರಕ ಜಪ ಯಜ್ಞವನ್ನ ಮಾಡಲಾಗ್ತಾ ಇದೆ. ಯಾವ ರೀತಿಯಾಗಿ ಮಾಡಲಾಗ್ತಾ ಇದೆ, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂತ ಒಂದು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಇದು ದೊಡ್ಡ ಬೃಹತ್ತಾದಂತ ಒಂದು ಗೇಟ್ ಅನ್ನ ಮಾಡಲಾಗಿದೆ. ಅದರ ಜೊತೆಗೆ ಇಲ್ಲಿ ಆರಂಭದಲ್ಲಿ ಎಂಟ್ರೆನ್ಸ್ ಅಲ್ಲಿ ಬಂದಂತಹ ಸಂದರ್ಭದಲ್ಲೇ ರಾಮಾಯಣದ ಕೆಲವೊಂದು ಸನ್ನಿವೇಶಗಳನ್ನ ಕೂಡ ಸೃಷ್ಟಿ ಮಾಡಲಾಗಿದೆ. ಅದು ತುಂಬಾ ಅತ್ಯಾಕರ್ಷಕವಾಗಿ ಕಾಣುವಂತ ನಿಟ್ಟಿನಲ್ಲಿ ಸನ್ನಿವೇಶವನ್ನ ಸೃಷ್ಟಿ ಮಾಡಲಾಗಿರುವಂಥದ್ದು ನಿಮ್ಗೆ ತೋರಿಸ್ತಾ ಇದ್ವಿ. ರಾಮ ಲಕ್ಷ್ಮಣ ಋಷಿ ಮುನಿಗಳ ಮುಂದೆ ಕಲಿತಾ ಇರುವಂತದ್ದನ್ನ ಗಮನಿಸಬಹುದು. ಅಮೃತ ಮಹೋತ್ಸವದ ಒಳಗಡೆ ಬಂದಂತಹ ಸಂದರ್ಭದಲ್ಲಿ ರಾಮಾಯಣದ ಕೆಲವೊಂದು ಸನ್ನಿವೇಶಗಳನ್ನ ಕೂಡ ಚಿತ್ರೀಕರಿಸಲಾಗಿದೆ. ನಿಮ್ಗೆ ತೋರಿಸ್ತಾ ಇದೀವಿ, ಆ ದೃಶ್ಯಾವಳಿಗಳನ್ನ ಗಮನಿಸಬಹುದು. ಇಲ್ಲಿ ಚಿತ್ರ ಅಂದ್ರೆ ಸನ್ನಿವೇಶಗಳನ್ನ ಸೃಷ್ಟಿ ಮಾಡಲಾಗಿರುವಂತದ್ದು. ರಾಮ ಸೀತೆಯ ಮದುವೆಯ ಸಂದರ್ಭದ ಸನ್ನಿವೇಶವನ್ನ ಕೂಡ ನೀವು ಕಾಣಬಹುದಾಗಿದೆ. ಮತ್ತೊಂದ್ ಕಡೆ ಇಲ್ಲೂ ಕೂಡ ಅಷ್ಟೇ, ರಾಮ ವನವಾಸಕ್ಕೆ ಹೋದಂತಹ ಸಂದರ್ಭದಲ್ಲಿ ಭರತ ರಾಮನ ಪಾದುಕೆಗಳನ್ನ ಪಡ್ಕೊಂಡು ಹೋಗಿರ್ತಾನಲ್ಲ, ಅದು ಕೂಡ ಇಲ್ಲಿ ಆ ಸನ್ನಿವೇಶವನ್ನ ಕೂಡ ತೋರಿಸಲಾಗಿದೆ. ಅಲ್ಲಿ ರಾಮ ಸೀತೆ ಹಿಂದೆ ಲಕ್ಷ್ಮಣ ಇದ್ದಾರೆ. ಇನ್ನ ರಾಮನ ಪಾದುಕೆಯನ್ನ ಭರತ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು. ಇನ್ನು ಒಂದ್ ಕಡೆ ಇಲ್ಲಿ ಗಮನಿಸಬಹುದು ರಾಮ ಮತ್ತೆ ಸೀತೆ ಇರುವಂತದ್ದನ್ನ. ಈ ರೀತಿಯಾಗಿ ಸನ್ನಿವೇಶಗಳನ್ನ ಸೃಷ್ಟಿ ಮಾಡಲಾಗಿದೆ. ಈ ಒಂದು ಅಮೃತ ಮಹೋತ್ಸವದ ಎಂಟ್ರೆನ್ಸ್ ಅಲ್ಲಿ ಬಂದಂತಹ ಸಂದರ್ಭದಲ್ಲಿ ಎಡ ಮತ್ತು ಬಲ ಈ ಎರಡೂ ಕಡೆನೂ ಕೂಡ ಸನ್ನಿವೇಶಗಳನ್ನ ಸೃಷ್ಟಿ ಮಾಡಲಾಗಿರುವಂತದ್ದು. ಮತ್ತು ಒಂದ್ ಕಡೆ ಯಜ್ಞಗಳು ನಡೀತಾ ಇದೆ. ಆ ಯಜ್ಞ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನುವಂಥದ್ದನ್ನ ತೋರ್ಸ್ಲಿಕ್ಕೂ ಮುಂಚೆ ಇನ್ನೊಂದು ಸ್ವಲ್ಪ ಎಂಟ್ರೆನ್ಸ್ ಇಂದ ಸ್ವಲ್ಪ ಮುಂದಕ್ಕೆ ಬಂದಂತ ಸಂದರ್ಭದಲ್ಲಿ ಬೃಹತ್ತಾದಂತ ಒಂದು ರಾಮನ ಒಂದು ಧನುರ್ಧಾರಿಯಾಗಿರುವಂತ ರಾಮನನ್ನ ಕಾಣ್ಬೋದು ನೀವು. ರಾಮ ಸೀತೆ ಆಂಜನೇಯನನ್ನ ಕೂಡ ಕಾಣ್ಬೋದು. ಆ ಒಂದು ಪ್ರತಿಮೆಗಳನ್ನ ಯಾವ ರೀತಿಯಾಗಿ ಇಡ್ಲಾಗಿದೆ ಅನ್ನುವಂಥದ್ದನ್ನ ಗಮನಿಸಬಹುದು ನೀವು. ಈಗ ಯಜ್ಞ ನಡೆಯುವಂತ ಸ್ಥಳಕ್ಕೆ ಹೋಗೋಣ. ಅಲ್ಲಿ ಯಾವ ರೀತಿಯಾಗಿ ಯಜ್ಞವನ್ನ ಮಾಡ್ಲಾಗ್ತದೆ, ರಾಮತಾರಕ ಜಪವನ್ನ ಮಾಡ್ಲಾಗ್ತಾ ಇದೆ ಅನ್ನುವಂಥದ್ದನ್ನ ತೋರಿಸ್ತಾ ಹೋಗ್ತೀನಿ. ಅಮೃತ ಮಹೋತ್ಸವದ ಒಳಗಡೆ ಬಂದಿದ್ದೇವೆ. ಇಲ್ಲಿ ರಾಮತಾರಕ ಜಪ ನಡೀತಾ ಇದೆ. ಯಾವ ರೀತಿಯಾಗಿ ರಾಮತಾರಕ ಜಪ ನಡೀತಾ ಇದೆ, ಹೇಗ್ ಮಾಡ್ಲಾಗ್ತಾ ಇದೆ, ಯಾವ ಕಾರಣಕ್ಕೋಸ್ಕರ ಈ ಒಂದು ಯಜ್ಞವನ್ನ ಜಪವನ್ನ ಮಾಡ್ಲಾಗ್ತಾ ಇದೆ, ರಾಮನ ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಇದರ ಉದ್ದೇಶ ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಮತ್ತಷ್ಟು ನಿಮ್ಮ ಮುಂದೆ ನೀಡ್ತಾ ಹೋಗ್ತೀನಿ.
ಓಕೆ,
उधर से बाहर से ले लेते।
ಎಲ್ಲೋ ಹೋಗೋಣ, ಇಲ್ಲೇ ಮಾತಾಡೋಣ.
ಇಲ್ಲೇ ಇಲ್ಲೇ ಮಾತಾಡೋದು ಅಷ್ಟೇ. ಲೇಟು ಸುಮ್ಮನೆ ದೂರದವರ ಹೋಗ್ತಾ ಹೋಗ್ತಾರೆ
ವಿಶ್ವಣ್ಣ ಬನ್ನಿ.
ಅವರು. ಇಲ್ಲಿ ಬೇಡ, ಇಲ್ಲಿ
ವಿಶ್ವಣ್ಣ,
ಹೋಮಗುಂಡಗಳಿದೆ, ಯಾವ ತರ ಹೋಮ ನಡೀತಾ ಇದೆ ಅಷ್ಟು ಮಾತ್ರ, ಲೋಕ ಕಲ್ಯಾಣಾರ್ಥ.
ಉದ್ದೇಶ ಏನೋ ಅದ್ ಕೇಳ್ತೀನಿ ನಾನು. ಹಿಂಗೆ ಬನ್ನಿ. ಹಿಂಗ ಅಮೃತ ಮಹೋತ್ಸವದ ಒಳಗಡೆ ರಾಮತಾರಕ ಜಪ ನಡೀತಾ ಇರುವಂತದ್ದು. ಜನವರಿ 22ನೇ ತಾರೀಕು ರಾಮನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಆ ಕಾರಣಕ್ಕೆ ಏನು ಉದ್ದೇಶ ಇಲ್ಲಿ ಪ್ರಮುಖವಾಗಿ ಅನ್ನುವಂಥದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಇಲ್ಲಿ ಕರ್ನಾಟಕದ ಅರ್ಚಕರೇ ಇದ್ದಾರೆ, ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ಕೇಳ್ತಾ ಹೋಗೋಣ. ನೀವು ಎಲ್ಲಿಂದ ಬಂದಿರೋದು, ನಿಮ್ಮ ಹೆಸರೇನು, ಇಲ್ಲಿ ಯಾವ ಕಾರಣಕ್ಕೋಸ್ಕರ ಇಷ್ಟು ದೊಡ್ಡ ಮಟ್ಟದಲ್ಲಿ ಯಜ್ಞಗಳನ್ನ ಮಾಡ್ಲಾಗ್ತಾ ಇದೆ ಅಂತ?
ಇಲ್ಲಿ ಅಯೋಧ್ಯೆಯಲ್ಲಿ 1008 ಹೋಮಕುಂಡಗಳು ಇಲ್ಲಿದೆ. ವಿಶೇಷವಾಗಿ ರಾಮತಾರಕ ಹೋಮ ಕೂಡ ನಡೀತಾ ಇದೆ. ಇಲ್ಲಿ ಏನಪ್ಪ ಅಂದ್ರೆ, ನಾನು ಬಂದಿರತಕ್ಕಂಥದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಒಂದು 5 ಜನ ಪುರೋಹಿತರು ಮಾತ್ರ ಇಲ್ಲಿಗೆ ಸೇವೆಗೆ ಬಂದಿದ್ದೀವಿ. 22 ನಡೆಯುವ ಪ್ರತಿಷ್ಠಾಪನೆಗೆ ಇಲ್ಲಿ ಪೂರ್ವಭಾವಿ ಸಿದ್ಧತೆಯಿಂದ ಹಿಡಿದು ಒಂದು 10 ದಿನಗಳ ಕಾಲದಿಂದ ಇಲ್ಲೇ ಇದ್ದೀವಿ. ರಾಮತಾರಕ ಹೋಮ ಕೂಡ ಇಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಓಕೆ, ಇಲ್ಲಿ ಪ್ರಮುಖವಾಗಿ ಉದ್ದೇಶ ಏನು ಅಂತ, ಯಾವ ಕಾರಣಕ್ಕೋಸ್ಕರ ಇನ್ನು ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ, ಅಲ್ಲೂ ಕೂಡ ಧಾರ್ಮಿಕ ವಿಧಿವಿಧಾನಗಳನ್ನ ಮಾಡ್ಲಾಗ್ತದೆ, ಇಲ್ಲಿ ಮಾಡ್ತಾ ಇರುವಂತ ಯಜ್ಞ ಏನು ಉದ್ದೇಶ ಇದೆ ಅಂತ?
ಲೋಕ ಎಲ್ಲ ಸುಭಿಕ್ಷಕ್ಕೋಸ್ಕರವಾಗಿ, ಧರ್ಮ ಸಂರಕ್ಷಣೆಗೋಸ್ಕರವಾಗಿ, ಈ ಒಂದು ಲೋಕ ಕಲ್ಯಾಣಾರ್ಥವಾಗಿ ಈ ಒಂದು ಜಪಯಜ್ಞ ಕೂಡ ನಡೀತಾ ಇರ್ತಕ್ಕಂಥದ್ದು. ನಮಗೆ ಸಪ್ತಕ್ಷೇತ್ರಗಳಲ್ಲಿ ಮೊಟ್ಟ ಮೊದಲನೇದಾಗಿರ್ತಕ್ಕಂಥದ್ದು Ayodhya. ಅಯೋಧ್ಯೆಯಲ್ಲಿ ಈ ಥರ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇರಬೇಕು ಅಂತೇಳಿ 22ಗೆ ಮಹಾಪೂರ್ಣಾವತಿ ಕಾರ್ಯಕ್ರಮ ಎಲ್ಲ ಇಲ್ಲಿ ನಡೆಯುತ್ತೆ.
ಇಲ್ಲಿ ಮೇನ್ ಅಂದ್ರೆ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತಲ್ಲ, 12ರಿಂದ 1 ಗಂಟೆಯ ಸಮಯದ ಅವಧಿಯ ಸಂದರ್ಭದಲ್ಲಿ ಇಲ್ಲಿ ಪ್ರಮುಖವಾಗಿ ಪೂರ್ಣಾಹುತಿಯನ್ನ ಮಾಡ್ಲಾಗತ್ತಾ?
ಹೌದು, 12:20ಕ್ಕೆ ಸರಿಯಾಗಿ ಇಲ್ಲಿ ಮಹಾಪೂರ್ಣಾವತಿ ಕಾರ್ಯಕ್ರಮ ನಡೀತಾ ಇದೆ.
ಅವಾಗ್ಲೂ ಕೂಡ ಅಂದ್ರೆ ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಪ್ರತಿದಿನ ಮಾಡ್ಲಾಗ್ತದೆ, ಅವತ್ತು ಯಾವ ರೀತಿಯಾಗಿ ನಡೆಯುತ್ತೆ ಅಂದ್ರೆ 22ನೇ ತಾರೀಕು
ಇಲ್ಲಿ ಶುರುವಾಗಿ 4 ದಿನ ಆಯಿತು ಕಾರ್ಯಕ್ರಮ. 22ರವರೆಗೆ ಕಾರ್ಯಕ್ರಮ ಇರುತ್ತೆ, ರಾಮತಾರಕ ಯಜ್ಞ. ಇಲ್ಲಿ ಬೆಳಗ್ಗೆ 6 ಗಂಟೆಗೆ ಪ್ರಾರಂಭ ಆಗಿ 1 ಗಂಟೆಗೆ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮ 1 ಗಂಟೆಗೆ ಮುಕ್ತಾಯ ಆಗಿದೆ. ಇನ್ನು ನಾಳೆ ಬೆಳಗ್ಗೆ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ.
ಓಕೆ, ಇದು ರಾಮತಾರಕ ಯಜ್ಞ ನಡೀತಾ ಇರುವಂತ ಒಂದು ಸ್ಥಳ. ಇಲ್ಲಿ ಎಲ್ಲಾ ರೀತಿಯಾದಂತ ವ್ಯವಸ್ಥೆಯನ್ನ ಮಾಡ್ಕೊಳ್ಳಾಗಿರುವಂತದ್ದು. ಬೇರೆ ಬೇರೆ ರಾಜ್ಯದಿಂದ ಪ್ರಮುಖವಾದಂತ ಅರ್ಚಕರನ್ನ ಕರೆಸಿ ಇಲ್ಲಿ ರಾಮತಾರಕ ಯಜ್ಞವನ್ನ ಮಾಡ್ಲಾಗ್ತದೆ. 22ನೇ ತಾರೀಕು ಪೂರ್ಣಾಹುತಿಯನ್ನ ಮಾಡ್ಲಾಗುತ್ತೆ. ಇದು ಮಹಾ ಒಂದು ಯಜ್ಞ ನಡೆಯುವಂತ ಸ್ಥಳ. ಇಲ್ಲಿ ಪೂರ್ಣಾಹುತಿಯನ್ನ ಮಾಡ್ಲಾಗುತ್ತೆ 12:20 ಸುಮಾರಿಗೆ. ಕ್ಯಾಮರಾಮನ್ ವಿಶ್ವನಾಥ್ ಹಾವೇರಿ ಜೊತೆ ಪೃಥ್ವಿರಾಜ್ ಹಾರ್ನಹಳ್ಳಿ, News 18 Ayodhya.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.